ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರಾಯಚೂರು ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಉಡಮಗಲ್ ಖಾನಾಪುರದಲ್ಲಿ ದಿನಾಂಕ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಹರ್ ಘರ್ ತಿರಂಗ ಕಾರ್ಯಕ್ರಮ ಜರುಗಿತು. ಶಾಲೆಯ ಕನ್ನಡ ಕಲಾ ಶಿಕ್ಷಕರು ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹಕಾರ್ಯದರ್ಶಿಯಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಸಕಲರಿಗೂ ಧ್ವಜವನ್ನ ವಿತರಣೆ ಮಾಡಿ ಕಾರ್ಯಕ್ರಮ ಕುರಿತು ಮಾತನಾಡುತ್ತಾ, ಪ್ರತಿಯೊಬ್ಬರೂ ನಾವುಗಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡುತ್ತಿದ್ದೇವೆ. ಸರ್ಕಾರ ನಮ್ಮ ಮನೆಯ ಮೇಲೆ ಧ್ವಜವನ್ನ ಹಾರಿಸಲು ಅವಕಾಶ ಮಾಡಿಕೊಟ್ಟಿದೆ. ನಾವುಗಳು ಧ್ವಜವನ್ನ ಸ್ವಾಭಿಮಾನದಿಂದ ಅದನ್ನು ಖರೀದಿಸಿ ನನ್ ನಮ್ಮ ಮನೆಯ ಮೇಲೆ ನಾವು ಆರಿಸಿದರೆ ಅದರಲ್ಲಿ ಇರುವಂತಹ ಭಕ್ತಿ ಅಭಿಮಾನ ಹೇಳತಿರದು. ಈ ಮನೋಭಾವನೆಯನ್ನ ಪ್ರತಿಯೊಬ್ಬ ಭಾರತೀಯರಲ್ಲಿ ಮೂಡಬೇಕು. ರಾಷ್ಟ್ರದ ಬಗ್ಗೆ, ರಾಷ್ಟ್ರಧ್ವಜದ ಬಗ್ಗೆ, ರಾಷ್ಟ್ರಗೀತೆ ಬಗ್ಗೆ ಪ್ರತಿಯೊಬ್ಬ ಜನರು, ವಿದ್ಯಾರ್ಥಿಗಳು ಸ್ವಾಭಿಮಾನವನ್ನ ಬೆಳೆಸಬೇಕು, ಅದನ್ನ ಉಳಿಸಿಕೊಂಡು ಹೋಗಬೇಕು. ಇಂದು ಭವ್ಯ ಭಾರತವು ಸಮೃದ್ಧಿಯತ್ತ ಮುನ್ನುಗ್ಗುತ್ತದೆ, ಸಾಧನೆಯ ಪಥವನ್ನ ತುಳಿಯುತ್ತದೆ. ವಿಶ್ವದಲ್ಲಿ ಭಾರತ ಎಲ್ಲಾ ಕ್ಷೇತ್ರಗಳಲ್ಲಿ ಸಾಧನೆಯ ಹಾದಿಯನ್ನ ಹಿಡಿದಿದೆ. ನಮಗೆ ದೊರೆತಿರುವ ಈ ಒಂದು ಸ್ವಾತಂತ್ರ್ಯವನ್ನ ಪ್ರತಿಯೊಬ್ಬರೂ ಸರಿಯಾಗಿ ಬಳಸಿಕೊಂಡು ದೇಶದ ಶಾಂತಿಗಾಗಿ, ಒಳಿತಿಗಾಗಿ ಎಲ್ಲರೂ ಕಾರ್ಯವನ್ನ ಮಾಡಬೇಕು. ವಿದ್ಯಾರ್ಥಿಗಳಲ್ಲಿ ದೇಶಭಕ್ತಿ, ದೇಶ ಬಗ್ಗೆ ಅಭಿಮಾನ ಹೆಚ್ಚಾಗಬೇಕು. ಭಾರತ ನನ್ನ ದೇಶ ಎಂದು ಹೆಮ್ಮೆಯಿಂದ ಹೇಳಬೇಕು. ಆಗ ನಮ್ಮ ಧ್ವಜ ನಮ್ಮ ಶಕ್ತಿ, ನಮ್ಮ ಹೆಮ್ಮೆ ಎಂಬುದನ್ನ ಅಭಿಮಾನದಿಂದ ಎಂಬುದು ತೋರಿಸಿಕೊಟ್ಟಂತೆ ಆಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿವಿಧ ಗ್ರಾಮದ ಯುವಕರು ಸಕ್ರಿಯವಾಗಿ ಪಾಲ್ಗೊಂಡು ಕಾರ್ಯಕ್ರಮದ ಕುರಿತು ಬಹಳ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಪಾಂಡುರಂಗ ದೇಸಾಯಿ, ಶ್ರೀಮತಿ ಪದ್ಮಾವತಿ, ಶ್ರೀಮತಿ ನಫೀಜಾ ಅಂಜುಮಾ, ಶ್ರೀಮತಿ ವೀಣಾ ಕುಲಕರ್ಣಿ, ಶ್ರೀಮತಿ ಶಿವಲೀಲಾ, ಶ್ರೀಮತಿ ಸಾವಿತ್ರಿ, ಶ್ರೀಮತಿ ಸರಸ್ವತಿ, ಶ್ರೀಮತಿ ಅನಿತಾ ಎನ್, ಶ್ರೀಮತಿ ಶಿವಲೀಲಾ, ಶಿಕ್ಷಕ ವೃಂದದವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಶಾಲಾ ಸಿಬ್ಬಂದಿ, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ನೀಲಕಂಠ ಪ್ರಮೋದ್ ಮತ್ತು ಶಾಲೆಯ ಕಬಡ್ಡಿ ಕ್ರೀಡಾಪಟುಗಳು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದರು. ಪ್ರಶಾಂತ್ ಕಾರ್ಯಕ್ರಮ ಸ್ವಾಗತಿಸಿದನು. ಮೇಘನಾ ಕೊನೆಯಲ್ಲಿ ವಂದಿಸಿದಳು.
ಇಂದು ನಮ್ಮ ಶಾಲೆಯಲ್ಲಿ ರಾಯಚೂರು ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಉಡುಮಲ್ ಖಾನಾಪುರದಲ್ಲಿ ಹರ್ ಘರ್ ತಿರಂಗ ಕಾರ್ಯಕ್ರಮವನ್ನ ಆಯೋಜನೆಯನ್ನ ಮಾಡಲಾಗಿದೆ. ಭವ್ಯ ಭಾರತ ಸ್ವಾತಂತ್ರ್ಯಗೊಂಡು ಎಪ್ಪತ್ತೈದು ವರ್ಷ ಯಶಸ್ವಿಯಾಗಿ ಮುಗಿದುವತ್ತ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನೋತ್ಸವವನ್ನು ನಾವು ಬರುವ ಶುಕ್ರವಾರ ಇಡೀ ದೇಶಾದ್ಯಂತ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಬಹಳಷ್ಟು ಜನರಿಗೆ ಆಶ್ಚರ್ಯ, ನಿನ್ನೆ ಸಭೆಯಲ್ಲಿ ಗೌರವಿತ ಜಿಲ್ಲಾಧಿಕಾರಿಗಳು ಜೊತೆಗೆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಪ್ರತಿಯೊಂದು ಶಾಲೆ ಕಾಲೇಜಿನಲ್ಲಿ ಹರ್ ಘರ್ ತಿರಂಗವನ್ನ, ಧ್ವಜವನ್ನ ಕಾರ್ಯಕ್ರಮ ಮಾಡಬೇಕು. ಪ್ರತಿಯೊಬ್ಬರ ಮನೆಯಲ್ಲಿ ಧ್ವಜವನ್ನು ಏರಿಸಬೇಕು. ಆ ತರದ ಇವತ್ತು ಆದೇಶವನ್ನ ಮಾಡಲಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತ ನಮ್ಮ ಶಾಲೆಯಲ್ಲಿ ಹರ್ ಘರ್ ತಿರಂಗ ಕಾರ್ಯಕ್ರಮವನ್ನ ಆಯೋಜನೆಯನ್ನ ಮಾಡಲಾಗಿದೆ. ನಮ್ಮ ಎಲ್ಲ ಸಕಲ ಶಿಕ್ಷಕ ವೃಂದದವರು ಜೊತೆಗೆ ಮುದ್ದು ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಸಂತೋಷದಿಂದ ಮತ್ತು ಉಲ್ಲಾಸದಿಂದ ಪಾಲ್ಗೊಂಡಿದ್ರಿ. ಭಾರತ ದೇಶದ ಧ್ವಜ ಮೂರು ಬಣ್ಣಗಳ ಒಳಗೊಂಡಿರುವಂತಹ ಧ್ವಜ, ಕೇಸರಿ, ಬಿಳಿ, ಹಸಿರು. ಕೇಸರಿ ಧೈರ್ಯ ಮತ್ತು ಸಾಹಸವನ್ನ ಸಂಕೇತದ ಪ್ರತೀಕವಾಗಿದ್ದರೆ, ವಿಶೇಷವಾಗಿ ನಮ್ಮ ಬಿಳಿ ಶಾಂತಿ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಜೊತೆಗೆ ನಮ್ಮ ಹಸಿರು ಹಸಿರು ವಿಶೇಷವಾಗಿ ಸಮೃದ್ಧಿ ಮತ್ತು ಬೆಳೆಯನ್ನ ಬೆಳೆಯುವ ರೀತಿಯಲ್ಲಿ ದೇಶವು ಸಮೃದ್ಧಿಯಾಗುವಂತಹ ಹಿನ್ನೆಲೆ ಇಟ್ಟುಕೊಂಡು ಕೇಸರಿ, ಬಿಳಿ, ಹಸಿರು ಮೂರು ಬಣ್ಣಗಳ ಒಳಗೊಂಡಿರುವಂತಹ ಧ್ವಜ ನಮ್ಮದಾಗಿದೆ. ಇವತ್ತ ಪ್ರತಿಯೊಬ್ಬರ ಮನೆಯಲ್ಲಿ ಹದಿಮೂರನೇ ತಾರೀಕು, ಹದಿನಾಲ್ಕನೇ ತಾರೀಕು ಮತ್ತು ಹದಿನೈದನೇ ತಾರೀಕು ಹರ್ ಘರ್ ತಿರಂಗ ಧ್ವಜವನ್ನ ಆರಿಸುವುದರ ಮೂಲಕ ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿದೆ. ಈ ಧ್ವಜಕ್ಕೆ ತನ್ನದಾದ ಹಿನ್ನೆಲೆಯನ್ನ ಒಳಗೊಂಡಿರುವಂತಹ ಧ್ವಜದ ಮಧ್ಯದಲ್ಲಿ ಒಂದು ಚಕ್ರವಿದೆ. ಆ ಚಕ್ರಕ್ಕೆ ಇಪ್ಪತ್ತು ನಾಲ್ಕು ಗೆರೆಗಳಿವೆ. ಸಾಮಾನ್ಯವಾಗಿ ನಿನ್ನೆ ರಾಷ್ಟ್ರಪತಿಯವರು ಜೊತೆಗೆ ಈ ದೇಶದ ಪ್ರಧಾನಮಂತ್ರಿಗಳು ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲಿ ಸ್ವಾತಂತ್ರ್ಯದ ಪರಿಕಲ್ಪನೆಯನ್ನ ತರಬೇಕಾದ್ರೆ ಸ್ವಾತಂತ್ರ್ಯ ನಮಗೆ ಬೇಗ ಸಿಗಲಿಲ್ಲ, ತಮಗೆಲ್ಲ ಗೊತ್ತಾಗಿದೆ. ಇವತ್ತು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ನಾನು ಬ್ರಿಟಿಷರ ಆಡಳಿತ ನೀತಿ ಬಗ್ಗೆ ಪಾಠ ಮಾಡುವಾಗ ಸುಮಾರು ನೂರಾರು ವರ್ಷಗಳನ್ನ ನಮ್ಮ ದೇಶವನ್ನ ಆಡಳಿತವನ್ನ ಮಾಡಿದ್ರು. ನೂರಾರು ವರ್ಷ ನಮ್ಮ ದೇಶವನ್ನು ಯಾರು ಆಡಳಿತ ಮಾಡಿದ್ರು?
ಬ್ರಿಟಿಷರು.
ಬ್ರಿಟಿಷರು ಆಡಳಿತ ಮಾಡಿದ್ರು. ಇಲ್ಲಿ ದೇಶದ ಸಂಪತ್ತನ್ನ ಸಂಪೂರ್ಣವಾಗಿ ಲೂಟಿ ಮಾಡಿಕೊಂಡು ಹೋದ್ರು. ಆದರೂ ನಮ್ಮ ಹಲವಾರು ದೇಶಭಕ್ತರ, ಸ್ವತಂತ್ರ ಹೋರಾಟಗಾರರ, ಸಾವಿರಾರು ಜನರ ತ್ಯಾಗ, ಬಲಿದಾನ, ಹೋರಾಟದ ಪ್ರತಿಫಲವಾಗಿ ಇವತ್ತ ನಮಗೆ ಸ್ವಾತಂತ್ರ್ಯ ದೊರೆತಿದೆ. ಬಹುಶಃ ಸ್ವಾತಂತ್ರ್ಯ ಪೂರ್ವದಲ್ಲಿ ಹೇಗೆ ಜನರಿದ್ದರು ಎಂಬುದನ್ನ ನಾನು ಬೆಳಗಿನ ಜಾವದಲ್ಲಿ ಹತ್ತನೇ ತರಗತಿ ವಿದ್ಯಾರ್ಥಿಗಳ ವಿವರಣೆ ಮಾಡಿದ್ದೇನೆ.
ನನ್ನ ಮನೆಯಲ್ಲಿ ನಾನು ಪ್ರವೇಶ ಮಾಡಬೇಕಾದ್ರೆ ಎಷ್ಟು ಕಠಿಣ ರೂಲ್ಸ್ಗಳಿದ್ದವು. ನನ್ನ ಜಾಗದಲ್ಲಿ ನಾನು ಇರಬೇಕಾದ್ರೆ ಬ್ರಿಟಿಷರು ಯಾವ ರೀತಿಯಾಗಿ ನಮ್ಮನ್ನ ತಪಾಸಣೆ ಮಾಡ್ತಿದ್ರು, ನಮ್ಮ ಬದುಕನ್ನ ಯಾವ ರೀತಿಯಾಗಿ ನೋಡ್ತಿದ್ರು. ಆದ್ರೆ ಸ್ವತಂತ್ರ ಸಿಕ್ಕ ಮೇಲೆ ನಾವೆಷ್ಟು ಸ್ವತಂತ್ರವಾಗಿದ್ದೇವೆ ಎನ್ನುವುದನ್ನ ಪ್ರತಿಯೊಬ್ಬರು ಅರ್ಥ ಮಾಡಿಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತ ಪ್ರತಿಯೊಬ್ಬರ ಮನೆಯಲ್ಲಿ ಹರ್ ಘರ್ ತಿರಂಗ, ಪ್ರತಿಯೊಬ್ಬರ ಮನೆಯ ಮೇಲೆ ಈ ಧ್ವಜ ಹಾರಬೇಕು. ಇವತ್ತು ನಮ್ಮ ಟೀಚರ್ಗೆ ಇದನ್ನು ಕೊಟ್ಟಿದ್ದೇನೆ. ಇವತ್ತು ಅವರು ಇಲ್ಲೇ ಒಂದೊಂದು ಸೆಲ್ಫಿಯನ್ನ ತೆಗೆದುಕೊಳ್ಬೇಕು. ಸೆಲ್ಫಿ ತೆಗೆದುಕೊಂಡು ಅದಕ್ಕೆ ಯೂಟ್ಯೂಬ್ ನಲ್ಲಿ ಒಂದು ಲಿಂಕ್ ಬಿಟ್ಟಿದ್ದಾರೆ. ಅದನ್ನ ಡೌನ್ಲೋಡ್ ನಲ್ಲಿ ಅದನ್ನ ಫೋಟೋ ಹಾಕಿದ್ರೆ ನಿಮ್ಮ ಹೆಸರು ಮತ್ತು ನಿಮ್ಮ ಶಾಲೆ ಹೆಸರು ಅಲ್ಲಿ ಬರ್ತಾ ಇದೆ. ಆ ತರ ಮಾಡಿದ್ದಾರೆ, ಹೌದಾ? ಅದಕ್ಕಾಗಿ ತಾವುಗಳು ಈ ಈ ಧ್ವಜ ಏನಿದೆಯಲ್ಲ, ಈ ಧ್ವಜ ನಮ್ಮ ಧ್ವಜ, ನಮ್ಮ ಹೆಮ್ಮೆ, ನಮ್ಮ ಶಕ್ತಿ. ಅದಕ್ಕ ಹೇಳ್ತಿರ್ತಾರ, ಏರುತ್ತಿಯುವುದು ಹಾರುತ್ತಿಯುವುದು ನೋಡು ನಮ್ಮ ಬಾವುಟ, ತೋರುತ್ತಿಯುವುದು ಒಡೆದು ಬಾನಿನಗಲ ಪಟಪಟ, ಕೇಸರಿ ಬಿಳಿ ಹಸಿರು ಮೂರು ಬಣ್ಣ ನಡುವೆ ಚಕ್ರವು, ಸತ್ಯ ಶಾಂತಿ ತ್ಯಾಗ ಮೂರ್ತಿ ಗಾಂಧಿ ಹಿಡಿದ ಧ್ವಜ ಅಂದ್ರೆ ನಮ್ಮ ಧ್ವಜ, ಚರಕದ ಧ್ವಜ, ಹೌದಾ? ಆ ಕಾಲದಲ್ಲಿ ಚರಕವನ್ನು ಇಟ್ಟುಕೊಂಡು ಪ್ರಾರಂಭ ಆಗಿರುವಂತಹ ಧ್ವಜ ಇವತ್ತ ಇಪ್ಪತ್ತು ನಾಲ್ಕುಗಳ ಗೆರೆಯುವಂತ ಚಕ್ರದಲ್ಲಿ ನಾವಿದ್ದೇವೆ. ಈ ಧ್ವಜ ನೋಡಿ, ರಾಷ್ಟ್ರ ಧ್ವಜ ಎಲ್ಲಾದ್ರೂ ಆರೋಹಣ ಆದ ತಕ್ಷಣವೇ ನಾವೆಲ್ಲರೂ ನಿಂದಿರ್ತೀವಿ. ಬೆಳಗಿನ ಜಾವ ಪ್ರಾರ್ಥನೆ ಸಮಯದಲ್ಲಿ ಆ ರಾಷ್ಟ್ರಗೀತೆಯನ್ನ ಕೇಳಿದ ತಕ್ಷಣ ನಾವೆಲ್ಲರೂ ಏನ್ ಮಾಡ್ತೀವಿ? ನಿಂದಿರ್ತೀವಿ. ಯಾಕೆ? ಅದು ಗೌರವದ ಸಂಕೇತ, ಅಭಿಮಾನದ ಸಂಕೇತ. ನಮ್ಮ ಧ್ವಜ ನಮ್ಮ ಹೆಮ್ಮೆ, ನಮ್ಮ ಶಕ್ತಿ, ನಮ್ಮ ರಾಷ್ಟ್ರೀಯ ಭಾವೈಕ್ಯತೆ. ಆ ಹಿನ್ನೆಲೆಯಲ್ಲಿ ನೀವುಗಳು ಯಾರಾದರೂ ಇವತ್ತ ಧ್ವಜವನ್ನ ತೆಗೆದುಕೊಂಡು ಸೆಲ್ಫಿ ಇಳೀರಿ, ಏನಾಗಲ್ಲ, ಧ್ವಜಗಳು ಇಲ್ಲೇ ಇರ್ತವೆ. ಒಂದೊಂದು ಫೋಟೋವನ್ನು ಹಿಡಿದು ನಿಮ್ಮ ಅಪ್ಲೋಡ್ ಮಾಡಿದ್ರೆ ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ಸರ್ಟಿಫಿಕೇಟ್ ಬರ್ತೆ, ನಿಮ್ಗೆ ಹೆಸರು ಬರ್ತೆ, ಹೌದಾ? ನೋಡಿ, ಬ್ರಿಟಿಷರು ಇದ್ದಾಗ ನಾವು ಈ ಧ್ವಜ ಇಡುವುದು ಶಕ್ತಿ ಇದ್ದಿಲ್ಲ. ಇತ್ತ ಬ್ರಿಟಿಷರು ಇದ್ದಾಗ ಈ ಧ್ವಜ ಇಡಕ್ಕೆ ಅವಕಾಶ ಕೊಡ್ತಿದ್ದಿಲ್ಲ. ಸ್ವಾತಂತ್ರ್ಯ ಸಿಕ್ಕಿದೆ, ಸಿಕ್ಕಿರುವ ಸ್ವಾತಂತ್ರ್ಯವನ್ನ ಉಪಯೋಗ ಮಾಡಿಕೊಂಡು ಇವತ್ತು ಎಪ್ಪತ್ತೊಂಬತ್ತನೇ ವರ್ಷದಲ್ಲಿ ನಾವಿದ್ದೇವೆ. ನಾಳೆ ಶುಕ್ರವಾರ ನಾವು ರಾಷ್ಟ್ರ ಧ್ವಜವನ್ನು ಆರಿಸುವುದರ ಮೂಲಕ ಪ್ರತಿಯೊಂದು ಇಲಾಖೆಯಲ್ಲಿ, ಆಫೀಸಿನಲ್ಲಿ, ದೆಹಲಿಯಲ್ಲಿ ಕೆಂಪುಕೋಟೆಯ ಮೇಲೆ ಧ್ವಜವನ್ನು ಆರಿಸುವುದರ ಮೂಲಕ ನಮ್ಮ ಸ್ವಾತಂತ್ರ್ಯವನ್ನು ನಾವು ಆಚರಣೆ ಮಾಡಿಕೊಡ್ತೇವೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಶಾಲೆಯಲ್ಲಿ ಹರ್ ಘರ್ ತಿರಂಗ ಕಾರ್ಯಕ್ರಮವನ್ನ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿರುವಂತಹ ನಮ್ಮ ಶಾಲೆಯ ಎಲ್ಲ ಮುಖ್ಯ ಗುರುಗಳಿಗೂ ಹಾಗೂ ವಿದ್ಯಾರ್ಥಿಗಳಿಗೂ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಲಾಸ್ಟಿಗೆ ಒಂದು ಘೋಷಣೆಯನ್ನ ಕೂಗ್ತಾ ಇದ್ದೇನೆ, ಬೋಲೋ ಭಾರತ್ ಮಾತಾ ಎಂದಾಗ ನೀವೆಲ್ಲರೂ ಬೋಲೋ ಭಾರತ್ ಮಾತಾ ಕಿ ಜೈ ಅನ್ಬೇಕು ಅಂತೀರಲ್ಲ? ಬೋಲೋ ಭಾರತ್ ಮಾತಾ ಕಿ, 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 ಮಾತಾ ಕಿ. ಧನ್ಯವಾದಗಳು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.